ಸೊಲ್ಮೆಲು and welcome to our YouTube family Kudla Rampage. ಇವತ್ತು ನಾವು I G P ಆಫೀಸಿಗೆ ಬಂದಿದ್ದೀವಿ, ಮಂಗಳೂರಿನ I G P ಆಫೀಸಿಗೆ ಅಂತ ಹೇಳಿದರೆ ಅಮಿತ್ ಸಿಂಗ್ I G P ಆಫೀಸರನ್ನು ಪ್ರಸನ್ನ ರವಿ ಅವರು ಕೂಡ ಮೀಟ್ ಆದರು. ಯಾಕೆ ಅಂತ ಹೇಳಿದರೆ ಸೌಜನ್ಯನ ಅಕ್ವಿಟಲ್ ಕಮಿಟಿ ಬರುವಂಥದ್ದು I G P ಅಂಡರಿಗೆ ಬರುವಂಥದ್ದು ಅಂತೇಳಿ ಮೊನ್ನೆ ಎಸ್ ಪಿ ಅವರು ಹೇಳಿದರು. ಅದಕ್ಕೋಸ್ಕರ ನಾವು I G ಪಿಯನ್ನು ಭೇಟಿ ಆಗೋಕ್ಕೆ ಬಂದಿದ್ವಿ. ಪ್ರಸನ್ನ ರವಿ ಒಂದಷ್ಟು ಮಾತುಕತೆ ಕೂಡ ನಡೆಸಿದ್ರು. ಏನು ಹೇಳಿದರು I G P sir ಅಂತ ಹೇಳಿ?
ಇಲ್ಲ, ಮೊನ್ನೆ ನಾವು ಎಸ್ ಪಿಯನ್ನು ಭೇಟಿಯಾದಾಗ ಅವರೊಂದು ಮಾತು ಹೇಳಿದರು, ಸಿ ಬಿ ಐ ಡಿಯಲ್ಲಿ ಬರುವ ಕಾರಣ I G P ಲೆವೆಲಲ್ಲಿ ಬರ್ತದೆ ಅಂತ ಹೇಳಿದರು. ಹಾಗೆ ಇವತ್ತು I G ಪಿಗೆ ನಾವು ಪತ್ರ ಮುಖೇನ ತಿಳಿಸುವಾಗ I G P ಒಪ್ಕೊಂಡ್ರು, ಯಾಕೆಂದರೆ ಅವರ ಅಂಡರಲ್ಲೇ ಬರ್ತದೆ, ಹತ್ತು ದಿವಸದಲ್ಲಿ ನಾನು ನಿಮಗೆ ಇದರ ಬಗ್ಗೆ ಮಾತಾಡ್ತೇನೆ, ನೀವು ಬರ್ಬೋದು ಹತ್ತು ದಿವಸ ಬಗ್ಗೆ ಅಂತ ಹೇಳಿದರು. ಹಾಗೆ ಇದರೊಟ್ಟಿಗೆ ನಾವು ಎಕ್ವಿಟಲ್ ಕಮಿಟಿ ರಚನೆಯ ಬಗ್ಗೆ ಒಟ್ಟಿಗೆ ನಾವೊಂದು ಮಾವುತನ ಕೊಲೆ ಕೇಸ್ ಬಗ್ಗೆ ಸಹ ನಾವು ಒಂದು ಕಂಪ್ಲೇಂಟ್ ಕೊಟ್ಟಿದ್ದೇವೆ ಇಲ್ಲಿ. ಯಾಕೆಂದರೆ ಮಾವುತನ ಕೊಲೆ ಕೇಸ್ ಸಹ ಪಿ ಎಸ್ ಐ ಯೋಗೇಶ್ ಆಗ ಇದ್ದದ್ದು ಎರಡು ಸಾವಿರದ ಹನ್ನೆರಡರಲ್ಲಿ, ಅದನ್ನು ಸಹ ಈ ರೀತಿಯೇ ಮುಚ್ಚಿ ಹಾಕಿದ್ದಾರೆ. ಯಾಕೆಂದರೆ ಮಕ್ಕಳು ಇಬ್ಬರು ಬಂದಿದ್ದಾರೆ ಇವತ್ತು, ಗಣೇಶ್ ಮತ್ತು ಅಶೋಕ್ ಅವರು ಇಂಡಿವಿಜುವಲ್ ಆಗಿ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅವರ ತಂದೆಯ ಮತ್ತು ಅತ್ತೆಯ ಸಾವಿನ ಬಗ್ಗೆ. ಯಾಕೆಂದರೆ ಎರಡು ಸಾವಿರದ ಹನ್ನೆರಡರಲ್ಲಿ ಅವರ ಅಮ್ಮ ಸುಂದರಿ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋಗುವಾಗ ತಗೊಳ್ಳಿಲ್ಲ. ಯಾರ ಕೊಟ್ಟದ್ದು? ರಾಜೇಂದ್ರ ಅಯ್ಯ ಅಂತ ಎಸ್ ಡಿ ಮೇಲೆ ಕೆಲಸ ಮಾಡುವವರು ಕೊಟ್ಟದ್ದು. ಅವರು ಆಗಲೇ ಅವರು ಹೇಳಿದ್ರು ಯಾರು ಇದು ಕೊಲೆ ಮಾಡಿದಂತ, ತಗೊಳ್ಳಿಲ್ಲ. ಆಗ ಹೀಗೆ ನಾವು ಅಲ್ಲಿ ಬಂದು ಈಗ ಹೇಳಿದ್ದೇವೆ ರೀ-ಓಪನ್ ಮಾಡಬೇಕಂತ, ಎಲ್ಲ ದಾಖಲೆಗಳನ್ನು ನಾವು ಕೊಟ್ಟಿದ್ದೇವೆ. ಸಿ ರಿಪೋರ್ಟ್ ಹಾಕಿದ್ರು ಪ್ರತಿಯೊಂದು ದಾಖಲೆ ನಾವು ಕೊಟ್ಟ ಕಾರಣ ಅದನ್ನು ರೀ-ಓಪನ್ ಆಗ್ಬೋದು ಅಂತ ವಿಶ್ವಾಸ ಖಂಡಿತ ಉಂಟು. I G P ಒಳ್ಳೆ ಸ್ಪಂದನೆ ಮಾಡಿದರು. ಹಾಗೆ ಇವತ್ತು ನಾವು ಎಲ್ಲರೂ ಸೇರಿ ಎಲ್ಲರೂ ಸೇರಿ ನಾವು ಒಂದು ಕೊಟ್ಟಿದ್ದೇವೆ ಕಂಪ್ಲೇಂಟ್, ಮಾವುತನ ಕೇಸ್ ರೀ-ಓಪನ್ ಆಗಬೇಕಂತ. ಎಕ್ವಿಟಲ್ ಕಮಿಟಿದು ಕೊಟ್ಟಿದ್ದೇವೆ. ಹಾಗಾಗಿ ಒಳ್ಳೆ ರೀತಿಯಲ್ಲಿ ಸ್ಪಂದಿಸಿದ್ದಾರೆ. I G P ಮೇಲೆ ನಮಗೆ ಭರವಸೆ ಉಂಟು. ಎರಡು ಸಾವಿರದ ಹನ್ನೆರಡರಲ್ಲಿ ಆದ ಹಾಗೆ ಆಗುದಿಲ್ಲ, ಒಳ್ಳೆ ಅಧಿಕಾರಿ ಬಂದಿದ್ದಾರೆ, ನಮಗೆ ಪೂರಕವಾಗಿ ಬೆಂಬಲ ಕೊಟ್ಟಿದ್ದಾರೆ. ಮುಂದೊಂದು ದಿನ ಖಂಡಿತವಾಗಿ ಮಾವುತನ ಕೇಸ್ ರೀ-ಓಪನ್ ಆಗ್ತದೆ, ಅಕ್ವಿಟಲ್ ಕಮಿಟಿ ಸಹ ರಚನೆ ಆಗ್ತದೆ ಅನ್ನೋ ವಿಶ್ವಾಸ ನನಗೆ ಉಂಟು.
ಓಕೆ, ಅಕ್ವಿಟಲ್ ಕಮಿಟಿಯಾಗಿ ಅಂತ ಹೇಳಿದರೆ I G P ಅವರು ಪಾಸಿಟಿವ್ ಆಗಿ ಮಾತಾಡಿದರು ಅಂತೇಳಿ.
ಹಾಂ, ಖಂಡಿತ ಪಾಸಿಟಿವ್ ಆಗಿ ಮಾತಾಡಿದರು. ಯಾಕೆಂದರೆ ಆ ಸಲ ನಮಗೆ ಸಹ ಒಂದು ಗೊಂದಲ ಇತ್ತು. ಎಸ್ ಪಿ ಅವರು ಹೇಳುವಾಗ ನನ್ನ ಲೆವೆಲಿಗೆ ಬರುವುದಿಲ್ಲ, ಸಿ ಬಿ ಐ ಇನ್ವೆಸ್ಟಿಗೇಷನ್ ಆದ ಕಾರಣ ನನ್ನ ಲೆವೆಲಿಗೆ ಬರುವುದಿಲ್ಲ ಅಂತ ಹೇಳಿದರು, I G P ಲೆವೆಲಿಗೆ ಅಂತ. ಆ ದಿವಸ ನಾವು ಭೇಟಿ ಆಗಲಿಲ್ಲ. ಇವತ್ತು ನಾವು ಭೇಟಿಯಾಗಿ ಅವರಿಗೆ ಪತ್ರ ಮುಖೇನ ಕೊಡುವಾಗ ಅವರು ಒಪ್ಪಿಕೊಂಡ್ರು, ಕರೆಕ್ಟ್ ಅದು ಸಿ ಬಿ ಐ ಬರೋ ಕಾರಣ ನನ್ನ ಅಂಡ್ರಲ್ಲೇ ಬರ್ತದೆ, ನಾನು ನಿಮಗೆ ಎಷ್ಟು ದಿವಸದ ಒಳಗೆ ಹೇಳುವಾಗ ಒಂದು ವಾರ ಅಥವಾ ಹತ್ತು ದಿವಸದಲ್ಲಿ ನೀವು ಭೇಟಿಯಾಗಿ ನಾನು ಉತ್ತರ ಕೊಡ್ತೇನೆ ಅಂತ ಹೇಳಿದ್ದಾರೆ. ಹಾಗೆ ರಚನೆ ಮಾಡ್ಬೋದು, ಅವರ ಅಂಡರಲ್ಲೇ ಬರ್ತದೆ. ಆ ಆದೇಶ ಪ್ರತಿಯನ್ನೆಲ್ಲ ತೆಗೆದುಕೊಂಡು ವಕೀಲರನ್ನೆಲ್ಲ ಅಪ್ರೋಚ್ ಮಾಡಿಕೊಂಡು ಅವರು ಅದರ ಬಗ್ಗೆ ಆ ಕಮಿಟಿ ರಚನೆ ಮಾಡ್ತೇನೆ ಅಂತ ಹೇಳಿದ್ದಾರೆ.
ಅಕ್ವಿಟಲ್ ಕಮಿಟಿಯ ಏನೆಲ್ಲ ಡೌಟ್ಸ್ ಇತ್ತು ಅದು ಈಗ ನಿಮಗೆ ಕ್ಲಿಯರ್ ಆಗಿದೆಯಾ?
ಹಾಂ, ಎಲ್ಲ ಕ್ಲಿಯರ್ ಆಯಿತು. ಯಾಕೆಂದರೆ ಇವರು ಸ್ಪಂದನೆ ಕೊಟ್ಟು ಇವರು ಮಾಡ್ತೇನೆ ಹೇಳಿದ ಮೇಲೆ ನಾವು ಈಗ ವೆಯ್ಟ್ ಮಾಡ್ತೇವೆ. ಯಾಕೆಂದರೆ ಡಿಸೆಂಬರಿಗೆ ಇಲ್ಲಿ ಬಂದಿದೆ ಎಸ್ ಪಿಯ ಕಚೇರಿಗೆ. ಹಾಗೆ ಮೊನ್ನೆ ಬರುವಾಗ ಸ್ವಲ್ಪ ಮೂವ್ ಆದರು, ಅವರು ಹೇಳಿದ ಕಾರಣ ನಮಗೆ ಗೊತ್ತಾಯಿತು ಇದು I G P ಅಂಡ್ರಿಗೆ ಬರುವುದಂತ. ಹಾಗೆ ಇವತ್ತು ಅವರು ಹೇಳುವಾಗ ಅವರಿಗೂ ನಾವು ಗೌರವ ಕೊಟ್ಟೆ. ಹತ್ತು ದಿವಸ ಇಷ್ಟು ಕಾದವರಿಗೆ ನಮಗೆ ಹತ್ತು ದಿವಸ ಕಾಯ್ದು ಹೆಚ್ಚಲ್ಲ, ನಾವು ವೆಯ್ಟ್ ಮಾಡ್ತೇವೆ, ಕಾನೂನು ಮುಖಾಂತರ ಹೋಗ್ತೇವೆ. ಎಕ್ವಿಟಲ್ ಕಮಿಟಿ ರಚನೆ ಆದರೆ ಒಂದು ಹಂತದಲ್ಲಿ ನಮಗೆ ಗೆಲುವು ಸಿಕ್ಕಿದಾಗೆ ಅಧಿಕಾರಿಗಳು ಖಂಡಿತ ಮಾಡ್ತಾರೆ. ಅಧಿಕಾರಿಗಳು ಮಾಡುವಾಗ ಮಾತ್ರ ಇದರಲ್ಲಿ ಸರ್ಕಾರದ ಒತ್ತಡ ಬರಬಾರ್ದು ಅಂತ ನನ್ನ ಮನವಿ. ಯಾಕೆಂದರೆ ಪ್ರತಿಯೊಂದನ್ನು ಅಧಿಕಾರಿ ಒಳ್ಳೆ ಇದ್ರೂ ಸಹ ಸರ್ಕಾರ ಇದರಲ್ಲಿ ಮೂಗು ತೂರಿಸಬಾರ್ದು, ಯಾರ್ದ ಇನ್ಫ್ಲುಯೆನ್ಸ್ ಬರಬಾರ್ದು, ಬೆಂಬಲ ಮಾಡಬಾರ್ದು. ಹಾಗೆ ಅವರನ್ನೇ ಅವರು ಬಿಟ್ಟರೆ ಖಂಡಿತ ಈ ಕೆಲಸ ಆಗ್ತದೆ, ನ್ಯಾಯ ಸಿಗ್ತದೆ ಅನ್ನೋ ಭರವಸೆ ಅಂತೂ ನನ್ನ ಹತ್ರ ಖಂಡಿತ ಇದೆ.
ಸೊ ಹಾಗಾದ್ರೆ ಇದು ಒಂದು ಕಾನೂನಿನ ವಿಚಾರದಲ್ಲಿ ಒಂದು ಸಣ್ಣ ಗೆಲುವು ಸಿಕ್ಕಿದೆ ಅಂತೇಳಿ ಸೌಜನ್ಯನ ವಿಚಾರಕ್ಕೆ.
ಖಂಡಿತ. ಯಾಕೆಂದ್ರೆ ನಮ್ಮ ಹತ್ರ ಎಲ್ಲರೂ ಪ್ರಶ್ನೆ ಕೇಳ್ತಾರೆ, ನೀವು ಬೀದಿ ಹೋರಾಟ ಮಾತ್ರ ಮಾಡುದಾ, ಬೀದಿ ಹೋರಾಟ ಮಾತ್ರ ಮಾಡುದಾ ಅಂತ. ನಾವು ಬೀದಿ ಹೋರಾಟದ ಒಟ್ಟಿಗೆ ಕಾನೂನಾತ್ಮಕವಾಗಿ ನಾವು ಹೋಗ್ತಾ ಇದ್ದೇವೆ, ಕಾನೂನಿಗೆ ಗೌರವ ಕೊಡ್ತಿದ್ದೇವೆ. ಈಗ ಅಕ್ವಿಟಲ್ ಕಮಿಟಿ ನಾವು ರಚನೆ ಮಾಡ್ಲಿಕ್ಕೆ ಹೇಳಿದಲ್ಲ, ಅವರಿಗೆ ನಿರ್ದೇಶನ ಬಂದಿದೆ, ಕೋರ್ಟ್ ಆರ್ಡರ್ ಉಂಟು, ಎಲ್ಲ ಉಂಟು. ಹಾಗಾಗಿ ಅವ್ರು ಮಾಡಿದ್ರೆ ನಮಗೊಂದು ಗೆಲುವು. ಎಲ್ಲರೂ ಹೇಳುವಾಗೆ ನೀವೇನು ಸುಮ್ಮನೆ ಕೂತಿದ್ದೀರಿ, ನಾವೀಗ ಬೆನ್ನಡ್ತಾ ಇದ್ದೇವೆ. ನಾವು ಎಂತ ಎಲ್ಲ ದಾಖಲೆ ಉಂಟು ತೆಗ್ದಿದ್ದೇವೆ, ದಾಖಲೆ ಕೊಟ್ಟೇ ನಾವು ಮಾತಾಡ್ತಿದ್ದೇವೆ. ಖಾಲಿ ನಾವು ಪತ್ರ ಕೊಡ್ಲಿಲ್ಲ. ಮಾವುತನ ಕೇಸಲ್ಲಿ ಸಹ ಎಲ್ಲ ಅವರಿಗೆ ದಾಖಲೆ ಕೊಟ್ಟಿದ್ದೇವೆ. ಅಕ್ವಿಟಲ್ ಕಮಿಟಿ ರಚನೆ ಬಗ್ಗೆ ಸಹ ಎಲ್ಲ ದಾಖಲೆಗಳನ್ನು ನಾವು ಕೊಟ್ಟಿದ್ದೇವೆ. ಹಾಗಾಗಿ ಒಂದು ಹಂತದಲ್ಲಿ ನಮ್ಗೆ ಇವರು ಮುಂದುವರಿದ್ರೆ ಆ ಸೌಜನ್ಯನ ಹೋರಾಟಕ್ಕೆ ಒಂದು ಗೆಲುವು ಅಂತ ಹೇಳ್ತೇನೆ. ಜನರಿಗೂ ಸಹ ನಾವು ಉತ್ತರ ಕೊಡ್ತಿದ್ದೇವೆ, ಬೀದಿ ಹೋರಾಟ ಮಾತ್ರ ಮಾಡ್ತಾ ಇಲ್ಲ, ನಮ್ಮ ಕೆಲಸ ನಾವು ಮಾಡ್ತಾ ಇದ್ದೇವೆ. ಅದನ್ನು ಮುಂದುವರಿಸಬೇಕು ಯಾರು? ಅಧಿಕಾರಿಗಳು, ಸರ್ಕಾರ. ಹಾಗಾಗಿ ಖಂಡಿತ ಅಧಿಕಾರಿಗಳ ಅಧಿಕಾರ ಮೇಲೆ ಇನ್ನೊಮ್ಮೆ ನಾನು ಹೇಳ್ತೇನೆ, ಅವರ ಮೇಲೆ ಖಂಡಿತ ನನಗೆ ವಿಶ್ವಾಸ ಉಂಟು, ಮಾಡ್ತಾರೆ. ಒಂದು ಹಂತದಲ್ಲಿ ಗೆಲುವು ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾಕೆಂದ್ರೆ ಇಲ್ಲಿ ಏನು ವಿರೋಧ ವ್ಯಕ್ತ ಪಡಿಸಲಿಲ್ಲ, ನಮಗೆ ಬರುವುದಿಲ್ಲ ಅಂತ ಸಹ ಹೇಳಲಿಲ್ಲ, ಖಂಡಿತ ಅವರು ಒಪ್ಕೊಂಡ್ರು.
ಓಕೆ, ಕಡೆಯದಾಗಿ ಈಗ ಒಳ್ಳೆ ರೀತಿಯ ಅಧಿಕಾರಿಗಳು ಒಳ್ಳೆ ರೀತಿಯಲ್ಲಿ ಸ್ಪಂದನೆ ಮಾಡಿದ್ರು ಅಂತ ಹೇಳಿದರೆ ಈ ಅಧಿಕಾರಿಗಳ ಬಗ್ಗೆ ಏನು ಹೇಳ್ತೀರಾ ಅಂತ?
ಇಲ್ಲ, ಎಸ್ ಪಿ ಅವರು ಸಹ ಮೊನ್ನೆ ನಾನು ಹೇಳುದಾದ್ರೆ ನಮ್ಮ ಹತ್ರ ಒಂದೂವರೆ ಗಂಟೆ ಈ ಕೇಸಿನ ಬಗ್ಗೆ ಮಾತಾಡಿದರು, ಪ್ರತಿಯೊಂದು ವಿಚಾರಗಳ ಬಗ್ಗೆ ಮಾತಾಡಿದ್ದಾರೆ. ಇವತ್ತು ಸಹ ನಾನು ನಿನ್ನೆ ಅಪಾಯಿಂಟ್ಮೆಂಟ್ ತಗೊಳ್ಳುವಾಗಲೇ ಹನ್ನೊಂದು ಗಂಟೆಗೆ ಬನ್ನಿ ಅಮ್ಮ ಅಂತ ಹೇಳಿದರು. ಇವತ್ತು ನಮ್ಮನ್ನು ಎಲ್ಲರನ್ನು, ನಾವೀಗ ಹತ್ತು ಜನ ಹೋದ್ರು ಸಹ ಹತ್ತು ಜನರನ್ನು ಒಳಗೆ ಕೂತ್ಕೊಳ್ಳಿಸಿ ಪ್ರತಿಯೊಬ್ಬರ ಮಾತು ಅವರು ಕೇಳಿದ್ದಾರೆ. ಅವರಿಗೂ ಸ್ಪಷ್ಟತೆ ಉಂಟು. ನಾನು ಅದನ್ನೇ ಹೇಳೋದು, ಅಧಿಕಾರಿಗಳಿಗೆ ಎಲ್ಲ ರೀತಿಯಲ್ಲಿ ಸ್ಪಷ್ಟತೆ ಉಂಟು, ಮಾಡಲಿಕ್ಕೆ ಬಿಡಿ ಅಂತ ಹೇಳ್ತಾ ಇದ್ದೇನೆ. ನಮ್ಗೆ ಅರ್ಥ ಆಗ್ತದೆ ಯಾರಿಂದ ಒತ್ತಡ ಬರುದಂತ. ಈ ಸಲ ಹಾಗೆ ಒತ್ತಡ ಹಾಕಬೇಡಿ, ಒತ್ತಡ ಹಾಕಿದ್ರೆ ನಾವು ಮತ್ತು ಶಾಂತಿಯುತವಾಗಿದ್ದವರು ನಾವು ಸ್ವಲ್ಪ ಮಾತಾಡಬೇಕಾದಿತ್ತು. ಪ್ರತಿಯೊಂದರಲ್ಲಿ ನಾವು ಶಾಂತಿಯುತವಾಗಿ ಹೋಗ್ತಾ ಇದ್ದೇವೆ. ಅಧಿಕಾರಿಗಳಿಗೆ ದಯಮಾಡಿ ಯಾರು ಪ್ರೆಷರ್ ಹಾಕಬೇಡಿ, ಅವರನ್ನು ಹದ್ದುಬಸ್ತಲ್ಲಿ ಇಡಬೇಡಿ, ಅವರ ಕೆಲಸ ಮಾಡಲಿಕ್ಕೆ ಬಿಡಿ. ನಾವು ಯಾರು ಅವರನ್ನು ಒತ್ತಾಯ ಮಾಡ್ತಾ ಇಲ್ಲ, ಕಾನೂನಾತ್ಮಕವಾಗಿ ಅವರ ಹತ್ರ ನಾವು ಭೇಟಿಯಾಗಿ ಮಾತಾಡ್ತಿದ್ದೇವೆ. ಅವರಿಗೆ ಬಂದ ಪತ್ರದ ಮುಖೇನ ನಾವು ಮಾತಾಡ್ತೀವಿ, ನಾವೇನು ಅವರಿಗೆ ಒತ್ತಡ ಹಾಕ್ತಾ ಇಲ್ಲ. ಅವರಿಗೆ ಆದೇಶ ಬಂದಿದೆ, ಅದರ ಮುಖೇನ ನೀವು ತ ಅಧಿಕಾರಿಗಳ ತನಿಖೆ ಮಾಡಿ, ಅಕ್ವಿಟಲ್ ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ತನಿಖೆ ಮಾಡಿ ನ್ಯಾಯ ಕೊಡಿ. ಎರಡು ಸಾವಿರದ ಹದಿನೇಳರಲ್ಲಿ ಆ ಅಧಿಕಾರಿಗಳು ಎಡವಿದಾಗೆ ಈ ಅಧಿಕಾರಿಗಳು ಎಡವುದಿಲ್ಲ ಎನ್ನುವ ಭಾವನೆ ನನಗೂ ಉಂಟು.
ನಾನು ಧರ್ಮಸ್ಥಳದಲ್ಲಿ ಆನೆ ಮಾವುತನಾಗಿ ಕೆಲಸ ಮಾಡ್ತಿದ್ದ ನಾರಾಯಣ ಸಪಲಿಯವರ ಮಗ ಗಣೇಶ್ ಅಂತೇಳಿ. ನಾವಿವತ್ತು ನನ್ನ ತಂದೆ ಮತ್ತು ಅತ್ತೆಯ ಕೊಲೆಯ ಬಗ್ಗೆ ಮರು ತನಿಖೆ ಅಂದರೆ ರೀ ಕೇಸನ್ನು ರೀ ಓಪನ್ ಮಾಡಬೇಕಂತೇಳಿ ಐ ಜಿಗೆ ಮತ್ತು ಎಸ್ ಪಿ ಅವರಿಗೆ ಮನವಿ ಕೊಡಲಿಕ್ಕೆ ನಾನು ಮಂಗಳೂರಿಗೆ ಬಂದಿದ್ದೇನೆ. ಹಾಗೇ ಎಸ್ ಪಿ ಮತ್ತು ಐ ಜಿಯಲ್ಲಿ ಮಾತಾಡುವಾಗ ಅವರು ಒಳ್ಳೆಯ ಒಪಿನಿಯನ್ ಕೊಟ್ಟಿದ್ದಾರೆ. ಮತ್ತು ತನಿಖೆ ಆಗುವಂತ ನನಗೆ ಒಳ್ಳೆಯ ವಿಶ್ವಾಸ ಇದೆ. ಮತ್ತು ನನ್ನ ತಂದೆ ಮತ್ತು ಅತ್ತೆಗೆ ಒಳ್ಳೆಯ ನ್ಯಾಯ ಸಿಗುವುದಂತೇಳಿ ನಮಗೆ ವಿಶ್ವಾಸ ಇದೆ.